ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ ಲತಾ ಸ್ಮೈಲಿ ಬ್ಲಾಗ್ಸ್. ಇದೇನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೆ ನಾವು ಸೊಳೆಪಟ್ಟೆ ಎಲೆ ಅಂತ ಕರಿತೀವಿ. ಇದು ಅಡಿಕೆ ಮರದಿಂದ ಸಿಗುವಂಥದ್ದು. ಇದ್ರ ಪರಿಚಯ ತುಂಬ ಜನಕ್ಕೆ ಇರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಕೆಲವರು ಇದನ್ನು ನೋಡಿದ್ರೂ ಇದರಲ್ಲಿ ಊಟ ಮಾಡ್ಬೋದು ಅನ್ನೋ ಐಡಿಯಾ ಇರೋದಿಲ್ಲ. ಸೊ ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ಅಮ್ಮ ಊರಲ್ಲಿ ಇರೋದ್ರಿಂದ ನಮ್ಮ ಮನೆ ಮುಂದೆನೇ ತೋಟ ಇರೋದು, ಅದಕ್ಕೆ ಇದನ್ನು ತೊಗೊಂಡು ಬಂದು ಊಟ ಮಾಡಬೇಕು ಅಂತ ಅನ್ನಿಸ್ತು. ಇದಕ್ಕೂ ಮುಂಚೆನೂ ತುಂಬ ಸರಿ ಇದರಲ್ಲಿ ಊಟ ಮಾಡಿದ್ದೀವಿ. ಇದನ್ನು ನಾನ್ ವೆಜ್ ಎಲ್ಲ ಮಾಡ್ತಾರಲ್ವ, ಇವಾಗ ಏನಾದರೂ ಹಬ್ಬ ಇದ್ದಾಗ ತುಂಬ ಜನ ಬರ್ತಿರ್ತಾರೆ, ನಾನ್ ವೆಜ್ ಎಲ್ಲ ಮಾಡ್ತಿರ್ತಾರೆ, ತಟ್ಟೆಗಳು ಸಾಲಲ್ಲ ಅಥವಾ ಆ ಜಿಡ್ಡಿನ ಅಂಶ ಬೇಗ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ತೋಟದಲ್ಲಿ, ಅಂದರೆ ಎಲ್ಲೆಲ್ಲಿ ತೋಟ ಇರುತ್ತೋ ಅಲ್ಲಿ ಬಂದು ಇವನ್ನ ಆರಿಸ್ಕೊಂಡೋಗಿ ಇದರಲ್ಲಿ ಊಟ ಮಾಡ್ತಾರೆ. ಇದರಲ್ಲಿ ಊಟ ಮಾಡೋದು ನನಗಂತೂ ತುಂಬ ಖುಷಿ ಅಂತ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು, ನಾನೆಲ್ಲ ಅಡುಗೆನೂ ಇದರಲ್ಲಿ ಬಡಿಸ್ಕೊಂಡು ಇವತ್ತು ಇದರಲ್ಲೇ ಸ್ಪೆಷಲ್ ಊಟ ಮಾಡ್ತಾಯಿದ್ದೀನಿ. ದಿನ ಊಟ ಮಾಡಬೇಕು ಅಂದರೆ ಇದು ಸಿಗೋದಿಲ್ಲ ನಮ್ಮೂರಲ್ಲಿ. ಸೊ ಇವತ್ತು ಅಮ್ಮ ಊರಲ್ಲಿರೋದ್ರಿಂದ ಈಸಿಯಾಗಿ ಇವು ಮನೆ ಮುಂದೆನೇ ಸಿಗೋದ್ರಿಂದ ನಾನು ಇದರಲ್ಲಿ ಊಟ ಮಾಡ್ತಾಯಿದ್ದೀನಿ. ಹಿಂಗಾರ ಫುಲ್ಲು ಕೀಳೋ ಟೈಮಲ್ಲಿ ಇದು ಮರದಿಂದ ಕೆಳಗೆ ಬಿದ್ದಿರುತ್ತೆ. ಸೊ ಇದನ್ನು ಆರಿಸ್ಕೊಂಡು ಬಂದು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇದರಲ್ಲೇ ತಿನ್ಬೋದು. ನಮ್ಮನೆ ಕೆಲಸಕ್ಕೆ ಅಂತಲೂ ಯಾರಾದ್ರೂ ಬಂದರೆ ತಟ್ಟೆ ಇದ್ರೂ ಬೇಡ ಅಂತ ಹೇಳ್ಬಿಟ್ಟು ಇದನ್ನು ಆರಿಸ್ಕೊಂಡು ಇದರಲ್ಲಿ ಊಟ ಮಾಡ್ತಾರೆ. ಇದರಲ್ಲಿ ಊಟ ಮಾಡೋದಕ್ಕೆ ಎಲ್ರಿಗೂ ಇಷ್ಟ. ಅದಕ್ಕೆ ನಾವು ಇವತ್ತೊಂದ್ಸಲಿ ಟ್ರೈ ಮಾಡೋಣ, ಹಂಗೆ ನಿಮ್ಮೆಲ್ರಿಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಇದರಲ್ಲಿ ಊಟ ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದೇನೇ ಫುಲ್ ದೊಡ್ಡದಾದ್ಮೇಲೆ ಹಿಂಗಾರ ಇದು ಫುಲ್ ದೊಡ್ಡದಾದ್ಮೇಲೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇದು ಸ್ವಲ್ಪ ಒಣಗಿರುತ್ತೆ. ಡ್ರೈ ಆದಮೇಲೆ ಈ ಥರ ಓಪನ್ ಆದಮೇಲೆ ಅದು ಕೆಳಗಡೆ ಬಿದ್ದಿರುತ್ತೆ. ಸೊ ಅದನ್ನು ಆರಿಸ್ಕೊಂಡು ಬಂದು ಊಟ ಮಾಡೋದು. ಇದು ಅಡಿಕೆ ಪಟ್ಟೆಲೂ ತಟ್ಟೆಗಳನ್ನೆಲ್ಲ ಮಾಡ್ತಾರೆ. ಪ್ಲಾಸ್ಟಿಕ್ ತಟ್ಟೆ ನೀವು ನಾನ್ ವೆಜ್ ಊಟ ಮಾಡೋದಕ್ಕೆ ಅಥವಾ ತುಂಬ ಜನ ಇದ್ದಾಗ ಯೂಸ್ ಮಾಡ್ತಾರಲ್ವ, ಆ ಥರ ತಟ್ಟೆ ಮಾಡೋದಕ್ಕೆ ಇದೇ ಅಡಿಕೆ ಪಟ್ಟೆ ಎಲೆನೇ ಯೂಸ್ ಮಾಡೋದು. ನೋಡಿ, ಇದನ್ನೇ ನಾವು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಇಲ್ಲೆಲ್ಲ ಬಿದ್ದಿದ್ದಾವೆ. ಹಿಂಗಾರ ಹೊಡೆದ್ಮೇಲೆ ಅದು ಕೆಳಗಡೆ ಬಿದ್ದುಬಿಡುತ್ತೆ. ಸೊ ಅದಕ್ಕೆ ನಿಮ್ಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ please subscribe my channel. Thank you so much.